ಈ ಕೂಡಲೇ ಸಂಬಂಧಪಟ್ಟ ಚಿತ್ತೂರು PDO ಅಕೌಂಟಲ್ಲಿರುವ ಹಣವನ್ನು ಬಿಡುಗಡೆ ಮಾಡಿ ಮತ್ತು ಏತರಹಳ್ಳಿಯ ಹಣವನ್ನು ಬಿಡುಗಡೆ ಮಾಡಬೇಕಂತೇಳಿ ಒತ್ತಾಯಿಸಿ ನೊಂದ ದಲಿತ ರೈತ ಮಹಿಳೆ ಮಂಗಮ್ಮನ ಸಮೇತ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಮತ್ತು ಜಾನುವಾರುಗಳ ಸಮೇತ ದಿನಾಂಕ 1-3-2024ರ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಏತರಹಳ್ಳಿ ಚಿಕ್ಕನಹಳ್ಳಿ ಗಡಿಭಾಗದಲ್ಲಿ ಹಾದು ಹೋಗುತ್ತಿರುವ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಬಳಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ನಮ್ಮ ಹೋರಾಟ ನಮ್ಮ ಎರಡನೇ ಕಂತು ಹಣವನ್ನು ಬಿಡುಗಡೆ ಮಾಡಿ ಎಲ್ಲ ರೈತರಿಗೆ ಒಂದೇ ನ್ಯಾಯ ಮಾಡಿ, ಅದನ್ನು ಬಿಟ್ಟು ಗಡಿಭಾಗದ ರೈತರಿಗೆ ಮಾತ್ರ ವರದಿ ಬೇಕು ಅಂತೇಳಿ ಕೇಳುತ್ತಿರುವ ಕಾರಣವನ್ನು ತಿಳಿಸಬೇಕು ಮತ್ತು ಈ ಚಿತ್ತೂರು PDO ಅಕೌಂಟಲ್ಲಿರುವ ಚುಕ್ಕನಹಳ್ಳಿಯವರ ಎರಡನೇ ಕಂತು ಹಣವನ್ನು ಬಿಡುಗಡೆ ಮಾಡಬೇಕು ಮತ್ತು ದಾಖಲೆಗಳ ಮೂಲ ದಾಖಲೆಗಳು ಅವರ ತಾತ ಮತ್ತು ತಂದೆಯವರ ಹೆಸರಲ್ಲಿದ್ದರು ಆ ದಾಖಲೆಗಳನ್ನು ಕೊಡದೆ ಸತಾಯಿಸಿ ಆ ನೊಂದ ರೈತರಿಗೆ ಪರಿಹಾರ ಕೊಡಲು ವಿಳಂಬ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ನೊಂದ ರೈತರಿಗೆ ನ್ಯಾಯ ಕೊಡಿಸಬೇಕೆಂದು ದಿನಾಂಕ 1-3-2024ರ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ನೊಂದ ರೈತ ಮಹಿಳೆ ಮಂಗಮ್ಮ ಮತ್ತು ಸಂಬಂಧಪಟ್ಟ ಎಲ್ಲ ರೈತರೊಡನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಾನುವಾರುಗಳ ಸಮೇತ ಕಾಮಗಾರಿ ಸ್ಥಳದ ಬಳಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಆ ಹೋರಾಟದ ಸಮಯದಲ್ಲಿ ಏನಾದರೂ ಅನಾಹುತಗಳಾದರೆ ಸಂಬಂಧಪಟ್ಟ ಕಂದಾಯ ಸರ್ವೆ ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳೇ ನೇರ ಕಾರಣ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ಬಂತಾ?